ಏನು ಹ್ಞೂ ಹ್ಞೂ ಅಂತಾರ, ಹಾಗೆ ಮುಂದಕ್ಕೆ ಹೋಯ್ತದ. PDO madam ಭೀ ನೋಡ್ಯಾರ, ಎರಡು ಸಲ ನೋಡಿದ್ರು. ಅವ್ರು ನೋಡಿದ್ರು, ಹ್ಞೂ ಮಾಡಿಸ್ತೀರಿ ಮಾಡಿಸ್ತೀರಿ ಅಂತಾರ, ಆಯ್ತು ಹೋಯ್ತು.
ಎಷ್ಟು ದಿನ ಆಯ್ತು ಕ್ಲೀನ್ ಮಾಡಿದ್ರು?
ಅಯ್ಯೋ, ಎಲ್ಲಿ ಕ್ಲೀನ್ ಮಾಡ್ತಾರೆ ರೀ? ಮಾಡಲ್ಲೇ ಹೊಂಟಾರ, ಕ್ಲೀನ್ ಮಾಡಲ್ರು, ಕ್ಲೀನ್ ಮಾಡಲ್ರು.
ಈಗ ಯಾರ್ಯಾರಿಗೆ ರೋಗ ಬಂದದ?
ಈಗೆಲ್ಲ ನಮ್ಮ ಗಲ್ಯಾಗೆಲ್ಲ ನಮ್ಮ ಸೊಸೆಗೆ ಬಂದದ, ನಮಗೆ ಬಂದದ ಕೈ. ಇವ್ರಿಗೆ ನಿನ್ನೆ ದವಾಖಾನಿಗೆ ಹಾಕಿದೆವು, ಆಕಿಗೆ ಬಂದಾದ, ಎಲ್ಲ ಗಲ್ಯಾಗೆಲ್ಲ ಬಿಮಾರಿ.
ನೋಡು ಅವ್ರಿಗೆ ಬರತ್ತ ವಿಡಿಯೋ ಬಂತು ಬರೋ ಭಾಳ ಐತೆ, ಮುಂದೆ ಎದುರು ನಿಂದು ಎದುರು.
ಮನೆ ಮೇಲೆ ಇದ್ದೆ ಬಾ. ಅವನು.
ನಾಲಿ ನಾಲಿ ಮಾಡ್ಬೇಕಾರ. ಹಾ.
ಇಲ್ಲಿ ಪ್ರಾಬ್ಲಮ್ ಏನದ ಅದು ಹೇಳ್ರಿ ಮಮ್ಮರೆ ಸರ್.
ಖಾಲಿ ಸಡ್ಕಿಂದ
ಹೇಳಿ ಹೇಳಿ.
ನಾಲಿ ಮಾಡಬೇಕು, ಭರ್ತಿ ಆಗಬೇಕು. ಆ ಭರ್ತಿ ಮೇಲೆ ಅದು ಇದು ಮಾಡಬೇಕು. ಅದರಿಂದ ನಾವು ಭಾಳ ಈ ಥರ ಜಾಲತ್ತದ. ಈಗ ಇಲ್ಲಿ ನೀರು ತುಂಬ್ತದ.
ನಮ್ಮ ರೋಡ್ ಮಾಡ್ಕೊಡ್ರಿ, ನಾಲಿ ಮಾಡ್ಕೊಡ್ರಿ, ಅವ್ ನೀರ್ ರೋಡಿ ಮಾಡ್ರಿ. ನೀರ್ ಇಲ್ಲ, ನೀರ್ ರೋಡಿ ಮಾಡಪ್ಲೆ ಮಾಡ್ರಿ, ಹೊಟ್ಟು ಮಾಡಿ ಅಲ್ಲೇ ದಿವ್ಸ.
ಇದ್ರ ಬಗ್ಗೆ ನಿಮ್ಮ ಸಮಸ್ಯೆ ಏನಾಗ್ಲತ್ತ ಅದ್ರ ಬಗ್ಗೆ ಪಂಚಾಯತ್ ತಿಳಿಸಿರಮ್ಮ ನೀವು.
ಹಾ, ನಿನ್ನ ಹೋಗಿ ಬಂದಾರ್ರಿ. ಅವ್ರ ಮನೆ ಗುತ್ತಿಗೆ ದವಾಖಾನೆಗೆ ಇದ್ರ ಬಿ ಪುಟ್ಟಿ ಉಳಿಸ್ಕೊಂಡು ಹೋಗ್ಯಾರ. ನಮ್ಗೆ ಅನ್ಗಡೆ ಎದ್ರದು ವಾಸ ನಡಿ ಹೊಂಟಾವ. ಸಣ್ಣ ಸಣ್ಣ ಮಕ್ಳಿಗೆ ಅದು ಬ್ಯಾನಿ ಬರಲ್ದ? ಅದು ತೊಪ್ರಾಗ ಬಿದ್ದು ಅದ್ರ ಮೇಲೆ ಕೂತು ದೋಮಿ ನಮ್ಮ ಮಕ್ಳ ಮೇಲೆ ಕುಂತು ಡಂಗು ಜರಾದ್ರು ನಮ್ಗೆ ಮತ್ತೆ ಡಾಕ್ಟರ್ ಹಿಡಿಯಲ್ರು ನಮಗ ನಮ್ಮ ಮಕ್ಳಿಗೆ. ಹಾ, ಈಗ ಅಡ್ಮಿಟ್ ಇದ್ದಿದ್ದೇವಲ್ಲ, ಮತ್ತ ಇದ್ದಂಗೆ ಇದ್ದಿಲ್ಲ, ಅದಕ್ಕೆ ಕಡೆ ಹೋಗಿದ್ದೆವು.
ಸರ್ಪಂಚ್ ಸೋಲಾನ.
ಹಾ.
ನಮ್ಮದು ನೀರಿನ ಸಮಸ್ಯೆ. ಒಂದು ವರ್ಷ ಹಿಡ್ದು ನೀರು ಬರ್ತಾ ಇಲ್ಲ. ಮತ್ತು ಯಾಕಂದ್ರೆ ಇದು ನೀರು ಹಾಕ್ಯಾರ, ಬಟ್ ಅವು ನೀರು ಕೇಳಕ್ಕೆ ಹೋದ್ರೆ, PDO ಅವ್ರಿಗೆ ಕೇಳಕ್ಕೆ ಹೋದ್ರೆ, ಅದು ನಮ್ಮ ಕುನ ನಿಮ್ಮ ಸರ್ಪಂಚ ಕೇಳ್ರಂತಾರೆ. ಸರ್ಪಂಚ್ ಕೇಳಿದ್ರೆ ನಮ್ಮ ಕುನಲ್ಲೇ PDO ಅಂತ ಹೇಳತ್ತಾರ. ಒಬ್ರ ಒಬ್ರು ಹೊಡ್ಸ್ಲತ್ತಾರ. ಮತ್ತು ಈಗ ಆಲ್ರೆಡಿ ಇಬ್ಬರು ಮೂವರು ಹಾಸ್ಪಿಟಲ್ದಾಗ ಸರಿಕಾಗ್ಯಾರ. ಈಗ ಒಬ್ರು ಗುದ್ಗೆದಾಗ ಹರ, ಇಬ್ಬರು ಸರ್ಕಾರ ದವಾಖಾನೆ ಹರ. 2-3 ತಿಂಗಳಾಯ್ತು, ಪೂರಾ ಫುಲ್ ಗಲೀಜು ನೀರು ಭೀ ಹೊಂಟವು. ಅವು ನೀರು ಯಾಕೆ ಹೊಂಟವು ಕೇಳಿದ್ರೆ ಭೀ ಒಟ್ಟು ನಮಗೆ ಕೇಳಬೇಡ್ರಿ, ನೀವು ಯಾರಿಗೆ ಕೇಳ್ತೀರಿ ಅವ್ರಿಗೆ ಹೋಗಿ ಕೇಳಿದ್ರಿ ಅಂತ ಹೇಳ್ತಾರೆ. PDO ಅವ್ರಿಗೆ ಕೇಳಿದ್ರೆ ಮತ್ತು ಅವು ಬರ್ಲೊಂಟ ನೀರು, ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳತ್ತಾರ. ಈಗ ಆಲ್ರೆಡಿ ಈಗ ನಮಗೆ ಫುಲ್ ಏಟ್ ಅಂದ್ರೆ ಪೂರಾ ನಾ ಗಾಡಿ ಮ್ಯಾಗ ತರ್ಲತ್ತೇವೆ, ಸೈಕಲ್ ಮ್ಯಾಗ ತರ್ಲತ್ತೇವೆ ನೀರು. ಮತ್ತು ಹೆಣ್ಮಕ್ಳು ಏನೋ ಕೊಡ್ಲಿಂದ ತರ್ತಾರೆ, ಅಲ್ಲಿ ಇಲ್ಲಿ ಬಾಯಿಲಿಂದ ತರ್ಲತ್ತಾರ, ಬೇರೆ ಊರ್ಲಿಂದ ಅಲ್ಲಿ ಚಾಲದ್ರಲ್ಲಿ ತರ್ಲತ್ತಾರ. ಪೂರಾ ನೀರಿನ ಫುಲ್ ಫುಲ್ ಸಮಸ್ಯೆ ಅದ ನಮ್ಗೆ. ಯಾಕಂದ್ರೆ ಒಬ್ರು ಭೀ ಸಾಲ್ವ್ ಮಾಡೋ ಹೊಂಟಿಲ್ಲ. ಸರ್ಪಂಚರು ಕೇಳಿದ್ರೆ ನಮ್ಗೆ ಕುನೆಲ್ಲ, ನೀ ಯಾರಿಗೆ ಕೇಳ್ತಿದ್ರೆ ಅವ್ರಿಗೆ ಕೇಳ್ಕೊ, ನಮ್ಗೆ ಇನ್ನು ಏನು ಮಾಡ್ಕೋತಿದ್ರೆ ಅದು ಮಾಡ್ಕೊಲತ್ತಾರ. ಪೂರಾ ನಮ್ಮ ಹೆಣ್ಮಕ್ಳಿಗಾರ ತೊಂದರೆ ತೊಂದರೆ ಆಗ್ಯದ, ಫುಲ್ ಸಾಕಾಗ್ಯದ. ಮತ್ತು PDO madam ಅಂತಂದ್ರೆ ನಮಗೆ ಕುನೆಲ್, ನಮ್ಗೆ ಕೇಳ್ಬೇಡ್ರಿ, ನೀವು ಯಾರಿಗೆ ಕೇಳ್ತೀರ, ಏನು ಮಾಡ್ಕೋತೀರಿ ಮಾಡ್ಕೋರಿ, ಅದು ನಮ್ಗೆ ಕುನೆಲ್ ಅಲ್ತಾರ.
PDO madam ಏನಲ್ಲತ್ತಾರ?
ಈಗ ಆಲ್ರೆಡಿ ನಾವು ತೋರಿಸಿದ್ದೇವೆ, ಹಿಂಗೆ ಹಿಂಗೆ ಬರೋಂಟ ನೋಡ್ರಿ, 2-3 ನಲ್ಲಿಗೆ ಬರೋಂಟ ಅಂದ್ರೆ ಪೂರಾ ಗಲ್ಲಿಗೆ ಬರೋಂಟ ಅಂತಂದ್ರೆ ಭೀ ಬಂದು ನೋಡ್ಯಾರ ಕಣಕ್ಕೆ ಭೀ ಅವು ಬರ್ತಾವ ಬರ್ತಾವ ಅಂತ ಹಿಂಗೆ ಹೇಳತ್ತಾರ. ಒಟ್ಟು ನೀರೇ ಬರೋಂಟ.
PDO ಅಲ್ಲತ್ತಾರ ನೀವು ಏನ್ ಭೀ ಮಾಡ್ಕೊರ್ ಕಣ್ಕೆ ನೀರು ಬರಲ್ಲ ನೋಡ್ರಿ ಈ ಕಡೆ ಅಂತಾರೆ. ಮತ್ತು ಟ್ಯಾಂಕಿ ನಲ್ಗಳು ಮುರಿದೋಗ್ಯಾವ, ಎಲ್ಲೆಲ್ಲ ಪೂರಾ ಖರಾಬ್ ಖರಾಬ್ ಆಗ್ಯಾವ. ನಮ್ಮ ಪೂರಾ ಅವು ಪೈಪ್ಗಳೆಲ್ಲ ಒಡೆದು ಪೂರಾ ಗಲೀಜು ಗಲೀಜು ನೀರಾಗ್ಯಾವ. ಪೂರಾ ನಾಲಿ ತುಂಬ ಹರಿಲತ್ತಾವ, ಪೂರಾ ನಾಲಿ ಭೀ ಫುಲ್ ಫುಲ್ ಹರಿಲತ್ತದ.
ನಾಲಿರ ಹಂಗೆ ಅದ.
ಮಳೆ ನೀರು ಭೀ ಪೂರಾ ಮನೆಗೆಲ್ಲ ಹೊಂಟಾವ. ಇದು ಸಮಸ್ಯೆ ನೋಡ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೇಶಕ್, ಸುಲ್ತಾನ್ಪುರ್, ಬೀದರ್.
ಸುಲ್ತಾನ್.